ಹಲೋ ಫ್ರೆಂಡ್ಸ್, ಬನ್ನಿ ನಾವು ಇವತ್ತು ಉತ್ತರ ಕರ್ನಾಟಕದ ಕಡ್ಲೆಹಿಟ್ಟಿನ ಜುನುಕ ಮಾಡೋದು ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನಾವೀಗ ಜುಣಕ ಮಾಡಲಿಕ್ಕೆ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕ್ಬೇಕು ಈಗ. ಈಗ ಸಾಸಿವೆ ಹಾಕಿದೆ ನೋಡ್ರಿ. ಈರುಳ್ಳಿ ಹಾಕಬೇಕು, ಎಲ್ಲ ಕಲಸ್ಬೇಕು. ಈಗ ಟೊಮ್ಯಾಟೊ ಹಾಕಬೇಕು. ಹಾಕಿ ಎಲ್ಲವನ್ನು ಕಲಿಸ್ಬೇಕು. ಈಗ ಎಲ್ಲ ಕಲಸಿ ಫ್ರೈ ಆಗಬೇಕು. ಇದು ಹಸಿ ಮೆಣಸಿನ್ಕಾಯಿಂದ ಮಾಡಿದ ಖಾರ, ಇದನ್ನು ಹಾಕಬೇಕು. ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕು ಆ ಪ್ರಮಾಣದಲ್ಲಿ ಖಾರ ಹಾಕಿ ಎಲ್ಲ ಕಲಸಬೇಕು. ಅರ್ಶಿನ ಪುಡಿ ಹಾಕಬೇಕು. ಎಲ್ಲ ಕೈಯಾಡಿಸ್ಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಈಗ ಎಲ್ಲ ಫ್ರೈ ಆದಮೇಲೆ ನೀರು ಹಾಕಬೇಕು. ನಮಗೆ ಯಾವ ಪ್ರಮಾಣದಲ್ಲಿ ಮಾಡಬೇಕು ಆ ಪ್ರಮಾಣದಲ್ಲಿ ನೀರು ಹಾಕಬೇಕು. ಈಗ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಒಂಚೂರು ಚಾಕ್ ಹಾಕು ಸಕ್ಕರೆ ಎಷ್ಟು ಹಾಕ್ಬೇಕ್ರಿ ಅಂದ್ರೆ ರುಚಿ ಆಗ್ತೈತ್ರಿ ಜುನಕ. ರೊಟ್ಟಿ ಕೂಡ, ಚಪಾತಿ ಕೂಡ, ಅನ್ನ ಕೂಡ ಮಸ್ತ್ ಆಕೈತ್ರಿ. ಈಗ ಕಡಲೆಬೇಳೆ ಹಿಟ್ಟು ತೊಗೊಂಡೇವ್ರಿ ನಾವು. ಇದು ಹಂಗೆ ಒಣಗಿ ಹಾಕಿದ್ರೆ ಗಂಟು ಆಗ್ತೈತೆ ಅಂತ ಹೇಳಿ ಒಬ್ಬೊಬ್ರು ಹಿಂಗೆ ನೀರಾಗ ಹಾಕಿ ಕಲಿಸ್ತಾರೆ. ಇದನ್ನು ಸಾಫ್ಟಾಗಿ ಆಮ್ಲಿಗತ್ತೆ ಕಲಿಸ್ಕೊಂಡು ಆಮೇಲೆ ನೀರಾಗ ಹಾಕ್ಬೇಕ್ರಿ. ಇದು ಚೆನ್ನಾಗಿ ಆಗ್ತೈತ್ರಿ. ಇಲ್ಲಾಂದ್ರೆ ಡೈರೆಕ್ಟ್ ಅದ ಗುಂಡಿ ಒಳಗೆ ಹಾಕಿದ್ರು ಬರ್ತೈತ್ರಿ ಹಿಟ್ಟು. ಇದು ಚಲೋ ಆಗ್ತೈತ್ರಿ, ಒಟ್ಟು ಟೇಸ್ಟಿ ಆಗ್ತೈತಿ. ಇದು ಹಿಂಗೆ ಮಾಡಿ ಕಲಸಿ ಹಾಕಿದ್ರೆ ಗಂಟು ಆಗೋದಿಲ್ಲ ರೀ. ಇದು ಒಟ್ಟು ಅಗದಿ ಇದು ಗಂಟಿಲ್ದ ಚೆನ್ನಾಗಿ ಬರ್ತೈತ್ರಿ. ಬನ್ನಿ ಫ್ರೆಂಡ್ಸ್, ಈಗ ಹಿಟ್ಟು ಕಲಸಿಟ್ಟಿದ್ವಲ್ಲ ಅದನ್ನು ಹಾಕಿ ತಿರುವ್ರಿ. ಈಗ ತಿರುವಿ ಎಲ್ಲ ಕಲ್ಲಾಡಿಸ್ಬೇಕ್ರಿ, ಅದನ್ನು ಕೈಯಾಡಿಸ್ಬೇಕು. ಅಂದ್ರೆ ಒಟ್ಟು ಗಂಟು ಆಗಂಗಿಲ್ಲ ರೀ. ಈ ಥರ ಮಾಡಿದ್ರೆ ಒಟ್ಟು ಗಂಟು ಆಗೋದಿಲ್ಲ, ಚೆನ್ನಾಗಿ ಬರ್ತದ್ರಿ. ನೋಡ್ರಿ, ಕುದಿಯಾಕತ್ತೈತಿ. ನಾನು ಕೊತ್ತಂಬರಿ ಒಂದು ಇದಕ್ಕೆ ಮಿಕ್ಸ್ ಮಾಡಿದೆ. ಕುದಿಲ್ರಿ, ಚೆನ್ನಾಗಿ ಕುದಿತಂದ್ರೆ ತುಂಬ ಭಾಳ ಟೇಸ್ಟ್ ಬರುತ್ತೆ. ನೋಡ್ರಿ, ಜುಣಕ ರೆಡಿ ಆಗೈತಿ ಮಸ್ತ್. ಈಗ ಇದನ್ನು ತೆಳ್ಳನ್ ರೊಟ್ಟಿ ಕೂಡ ತಿನ್ನೋಣ್ರಿ. ನೋಡ್ರಿ, ಮಸ್ತ್ ರುಚಿಕರವಾದ ಜುಣಕ ತೆಳ್ಳನ್ ರೊಟ್ಟಿ.